ಇದು ಬೆಳೆ ಬಂದ ಮೇಲೆ ಹಾನಿ ಮಾಡೋದಕ್ಕಿಂತ ಇದು ಸಸಿಗಳ ಸಂಖ್ಯೆನ ಕಡಿಮೆ ಮಾಡ್ತೈತಿ. ಹಿಂಗಾಗಿ ಬೇರನ್ನು ಕಟ್ ಕಟ್ ಮಾಡಿ ಬೆಳೆ ಹಾನಿ ಮಾಡ್ತೈತಿ. ಇದು ಮೊದಲೇದ್ದು ಭೂಮ್ಯಾಗ ಇರ್ತೈತಿ. ಭೂಮಿ ಒಳಗೆ ಏನಪ್ಪ ಅಂತಂದ್ರೆ ಕೋಶಾವಸ್ಥೆಗೆ ಇರ್ತೈತಿ. ಒಂದು ಆದಮೇಲೆ ಎರಡನೇ ಮಳೆ ಬಿದ್ದ ಮೇಲೆ ಮುಂಗಾರಿ ಒಳಗೆ ಇದು ಭೂಮಿಯಿಂದ ದುಂಬಾಗಿ ಹೊರಗೆ ಬರ್ತೈತಿ. ಹೊರಗೆ ಬಂದು ಆ ಒಂದು ಭೂಮಿ ಸುತ್ತರದ ಏನು ಬೇವಿನ ಗಿಡ ಇರ್ಬೋದು, ಯಾವುದೇ ಗಿಡ ಇರ್ಬೋದು, ಅದಕ್ಕೆ ಬೇಕಾದಂಥ ಏನು ಗಿಡ ಇರ್ತಾವಲ್ಲ, ಆ ಗಿಡದ ತಪ್ಪಲವನ್ನು ತಿಂದು ಜೀವಿಸಿ ಮತ್ತೆ ದುಂಬೆ ಆಗ್ತೈತಿ. ದುಂಬೆಯಾಗಿ ಇದು ಮತ್ತೆ ಹೊಳ್ಳಿ ಭೂಮಿಗೆ ಹೋಗಿ ತತ್ತಿ ಇಡ್ತೈತಿ. ಆ ಟೈಮ್ದಾಗ ಆಗಲೇ ರೈತರು ಬಿತ್ತಿರ್ತಾರೆ ಅಥವಾ ಬಿತ್ತೋರು ಇರ್ತಾರೆ. ಬಿತ್ತಿದ ಗಟ್ಲೆ ಯಾವಾಗ ತತ್ತಿ ಇಡ್ತೈತಿ, ಮೂರಿಂದ ನಾಲ್ಕು ದಿವಸಾಗ ತತ್ತಿ ಮರಿಯಾಗಿ ಆ ಭೂಮಿ ಒಳಗೆ ಇರುವಂಥ ಬೇರನ್ನು ತಿಂದು ಇದು ಹಾನಿ ಮಾಡ್ತೈತಿ. ಮೊದಲೆದ್ದು ನಾವು ಇದನ್ನು ಹತೋಟಿ ಮಾಡ್ಬೇಕಾತಂದ್ರೆ ಏನು ಸಿಂಪಡಣೆ ಮಾಡ್ಬೇಕಂತಂದ್ರೆ ಕ್ಲೋರಿಫೈರಿಫಾಸ್ ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಕೂಡಿಸಿ ಆ ಒಂದು ಬೇವಿನ ಗಿಡಕ್ಕೆ ನಾವು ಯಾವುದೇ ಗಿಡ ಇರಲಿ ಸಿಂಪಡಣೆ ಮಾಡಿದ್ರಂತಂದ್ರೆ ಅದೇನು ತಿನ್ನಾಕ ಹೋಗಿರ್ತೈತಲ್ಲ ಆ ಒಂದು ದುಂಬಿ ಸತ್ತು ಅಲ್ಲೇ ಬೀಳ್ತೈತಿ, ಮುಂದೆ ಬಂದು ತತ್ತಿನ ಹೊಲಕ್ಕೆ ಇಡೋದಿಲ್ಲ. ಇದಕ್ಕೆ ಬೀಜಕ್ಕೆ ಏನು ಉಪಚಾರ ಮಾಡ್ಬೇಕಂತಂದ್ರೆ ಕ್ಲೋರಿಫೈರಿಫಾಸ್ ಒಂದು ಕೆ ಜಿ ಬೀಜಕ್ಕೆ ಹನ್ನೆರಡು ಎಮ್ ಎಲ್, ಒಂದು ಕೆ ಜಿ ಬೀಜಕ್ಕೆ ಹನ್ನೆರಡು ಎಮ್ ಎಲ್ ಕ್ಲೋರಿಫೈರಿಫಾಸ್ ಉಪಚಾರ ಮಾಡಿ ಬಿತ್ತಿದ್ರಂತಂದ್ರೆ ಯಾವಾಗಿದು ಕಡಿಯಕ್ಕೆ ಬರ್ತೈತಿ, ಅದು ಅಲ್ಲೇ ಸತ್ತು ಹೋಗ್ಬಿಡ್ತೈತಿ. ಬಿತ್ತಿದ ಮೇಲೆ ನಾವು ಈ ಸಮಸ್ಯೆ ಬಂತು ಅಂತಂದ್ರೆ ಒಮ್ಮೆ ನಾವು ಬೀಜೋಪಚಾರ ಮಾಡಿದಲ್ಲ, ಅವಾಗ ಏನು ಮಾಡ್ಬೇಕಂತಂದ್ರೆ ಇಲ್ಲಿ ಕ್ಲೋರಿಫೈರಿಫಾಸ್ ಸುಮಾರು ಒಂದು ಟ್ಯಾಕಿಗೆ ಎರಡು ಎಮ್ ಎಲ್ ಅಲ್ಲ, ಒಂದು ಟ್ಯಾಕಿಗೆ ಮೂವತ್ತು ಎಮ್ ಎಲ್ ಅಂದ್ರೆ ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಕೂಡಿಸಿ ಇದನ್ನು ಆ ಪೂರ್ತಿ ಇಡೀ ಹೊಲಕ್ಕೆ ಒಡೆಯೋದಿನ ಅವಶ್ಯಕತೆ ಇಲ್ಲ. ಎಲ್ಲಿ ಸತ್ತು ಗಿಡಕ್ಕೆ ಅಂದ್ರೆ ಈ ಒಂದು ದುಂಬೆಯಿಂದ ಅಥವಾ ಈ ಗೊನೆ ಗೊಣ್ಣೆ ಹುಳದಿಂದ ಏನು ಸತ್ತು ಗಿಡದ ಪಕ್ಕಕ್ಕೇನು ಚೊಲೋ ಗಿಡ ಇರ್ತಾವಲ್ಲ ಅವಕ್ಕೆ ಸಿಂಪಡಣೆ ಮಾಡಬೇಕು. ಸತ್ತು ಗಿಡಕ್ಕೆ ಮತ್ತು ಚೊಲೋ ಗಿಡಕ್ಕೆ ಸಿಂಪಡಣೆ ಮಾಡಿದ್ರಂತಂದ್ರೆ ಖಂಡಿತವಾಗಿ ಅಲ್ಲೇ ಇರುವಂಥ ಈ ಗೊಣ್ಣೆ ಹುಳ ಅಲ್ಲೇ ಸತ್ತು ಹೋಗೋದ್ರಿಂದ ಮುಂದೆ ಹಾನಿ ಆಗುವುದೊಂದು ನಾವು ತಪ್ಪಿಸ್ಬೋದು. ಇದರಿಂದ ಏನಾಕತಿ, ನಾವು ಈ ರೀತಿ ನಾವು ಉಪಚಾರ ಮಾಡಿದ್ರೆ ಗಿಡಗಳ ಸಂಖ್ಯೆ ನಾವು ಕಾಪಾಡ್ಕೊಳ್ತೀವಿ. ಯಾಕಂದ್ರೆ ಶೇಂಗಾ ಬೆಳೆ ಒಳಗೆ ಸಸಿಗಳ ಸಂಖ್ಯೆ ನಾವು ಕಾಪಾಡಿಕೊಂಡು ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಸಸಿಗಳು ಇದ್ದರೆ ಇಳುವರಿ ನಾವು ಹೇಳಿದಷ್ಟು ಬರ್ತೈತಿ. ಯಾಕಂದ್ರೆ ಈ ಗೊಣ್ಣೆ ಹುಳದಿಂದ ಸಸಿಗಳು ನಾವು ಕಡಿಮೆ ಆಗೋದ್ರಿಂದ ಗೊಣ್ಣೆ ಹುಳ ಹೆಚ್ಚು ಹಾನಿ ಮಾಡ್ತೈತಿ. ಇದನ್ನು ಬಂದು ಬಿತ್ತೋಕ್ಕಿಂತ ಪೂರ್ವದಲ್ಲಿ ಬಿತ್ತಿದ ಮೇಲೆ ಎರಡೂ ನಾವು ಉಪಚಾರ ಮಾಡಿ ಅದ್ರ ಜೊತೆಗೆ ನಮ್ಮ ಸುತ್ತರದ ಇರುವ ಇರುವಂಥ ಗಿಡಗಳಿಗೆ ಉಪಚಾರ ಮಾಡಿ ಈ ಗೊಣ್ಣೆ ಹುಳ ನಿರ್ವಹಣೆ ಮಾಡಿದರೆ ಮಾತ್ರ ಖಂಡಿತವಾಗಿ ನಮಗೆ ಹೆಚ್ಚು ಹಾ ಹೆಚ್ಚು ಹಾನಿ ಆಗೋದನ್ನು ತಪ್ಪಿಸ್ಬೋದು.